ನಾನು ಯಾವಾಗಲೂ ಇದಕ್ಕೇನೆ ಹೇಳೋದು, ನಿಮಗೆ ಕಾಂಬೋ ತಗೊಂಡ್ರೆ ಪ್ರೈಸ್ ತುಂಬ ಕಮ್ಮಿ ಆಗುತ್ತೆ. ಸೊ ತುಂಬ ಕಮ್ಮಿ ಪ್ರೈಸ್ಗೆ ನೀವು ಜುವೆಲ್ಸ್ಗಳನ್ನ ಬೈ ಮಾಡ್ಬೋದು ಅಂತ ಹೇಳ್ಬಿಟ್ಟು. ಈ ಪ್ಯೂರ್ ಸ್ಟೋನ್ಸಲ್ಲಿ ಒಂದೇ ಒಂದು ಸ್ಟೋನ್ ಕಲರ್ ಹೋದ್ರೂ ಕೂಡ ನಾನು ನಿಮಗೆ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಮಾಡ್ಕೊಡ್ತೀನಿ. ತುಂಬ ಜನ ಕೇಳ್ತಾರೆ ನನಗೆ ನಾನ್ ಐಡಲಲ್ಲಿ ಗ್ರೀನ್ ಬೀಡ್ಸ್ ಹಾರ ಬೇಕು ಅಂತ. ಇವಾಗ ಬಂದಿದೆ. ಡಬಲ್ ಚೈನ್ ಬಾಲ್ ಸೆಟ್ ಅಂದು ತುಂಬಾನೇ ಟ್ರೆಂಡಿಂಗ್ ಇದೆ. ಅದರಲ್ಲಿ ತುಂಬ budget friend. Hello, welcome back to my YouTube channel Adya jewellery vlog. Guys, ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ, ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಗೈಸ್, ಯಾರ ಶಾಪ್ಗೆ ವಿಸಿಟ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ, ಎಸ್, ನೀವು ಡೆಫಿನೆಟ್ಲಿ ಶಾಪ್ ಕೂಡ ವಿಸಿಟ್ ಮಾಡ್ಬೋದು. ನನ್ನ ಶಾಪ್ ಇರೋದು ಮಾದನಾಯಕನಹಳ್ಳಿ. ನೀವು ಬಸ್ಸಲ್ಲಿ ಬರ್ತೀವಿ ಅಂದ್ರೆ bus number two fifty eight, ಮೆಟ್ರೋದಲ್ಲಿ ಬರ್ತೀವಿ ಅಂದ್ರೆ ಮೆಟ್ರೋ ಇವಾಗ ಮಾಧವರ ತಕ್ಕ ಇದೆ, ಅಲ್ಲಿಂದ ನೀವು ಆರಾಮ್ಸೆ ಬರ್ಬೋದು. ಇವತ್ತಿನ ಕಲೆಕ್ಷನ್ಸ್ ಅಲ್ಲಿ ಒಂದಷ್ಟು ಸಾಕಷ್ಟು ಕಾಂಬೋ ಕಲೆಕ್ಷನ್ಸ್ ತೋರಿಸ್ಬೇಕು ಅಂತ ಅನ್ಕೊಂಡಿದೀನಿ, ಬನ್ನಿ ತೋರಿಸ್. ಬೀಡ್ಸ್ ಕಲೆಕ್ಷನ್ಸ್ ಅಂತೂ ಇವಾಗ ತುಂಬಾ ಟ್ರೆಂಡಿಂಗ್ ಆಗಿದೆ. ಅದ್ರಲ್ಲಿ ಇದು ಕೂಡ ಒಂದು ಅಂತಾನೆ ಹೇಳ್ಬೋದು. ಇದರಲ್ಲಿ ನಿಮಗೆ ಮರೂನು ಮತ್ತೆ ವೈಟ್ ಬೀಡ್ಸ್ ಎರಡು ಕೂಡ ಮಿಕ್ಸ್ ಅಲ್ಲಿ ಬರುತ್ತೆ. ಅಂಡ್ jumka ನೋಡ್ಬೋದು, ತುಂಬಾ ಪ್ರಿಟಿಯೆಸ್ಟ್ jumka ಅಂತಾನೆ ಹೇಳ್ಬೋದು. ನಿಮಗೆ ಪೆಂಡೆಂಟ್ ಅಲ್ಲಿ ಲಕ್ಷ್ಮಿ ಬಂದಿರೋದ್ರಿಂದ ಜುಮ್ಕಾದಲ್ಲಿ ಕೂಡ ಲಕ್ಷ್ಮಿ ತರ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಅಂಡ್ ಇದ್ರ ಲೆಂತ್ ಬಂದ್ಬಿಟ್ಟು ನಿಮಗೆ ಏಯ್ಟೀನ್ ಟು ಟ್ವೆಂಟಿ ಇಂಚಸ್ ಅಷ್ಟು ಬರುತ್ತೆ. ನಿಮಗೆ ಅಡ್ಜಸ್ಟಬಲ್, ನೀವು ಎಷ್ಟು ಬೇಕೋ ಅಷ್ಟಕ್ಕೆ ನೀವು ಅಡ್ಜಸ್ಟ್ ಮಾಡ್ಕೋಬಹುದು. ಕ್ವಾಲಿಟಿ ವೈಸ್ ಕೂಡ ತುಂಬಾ ಚೆನ್ನಾಗಿದೆ. ನೀವು ಇಲ್ಲಿ ಏನು ನೋಡ್ತಿದ್ದಲ್ವಾ, ತುಂಬಾ ಜನ doubt same as it is ಬರುತ್ತಾ ಅಂತ ಹೇಳ್ಬಿಟ್ಟು. ಸೊ ಇದನ್ನ ನಾನೇ ವಿಡಿಯೋ ಮಾಡ್ತಿರೋದ್ರಿಂದ ಸೇಮ್ ಆಸ್ it is ಬರುತ್ತೆ. ಪ್ರೈಸ್ ಬಂದ್ಬಿಟ್ಟು ನಿಮಗೆ ಒಂಬೈನೂರ ಐವತ್ತು ರೂಪಾಯಿ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಕ್ಯೂಟ್ ಕ್ಯೂಟ್ ಆ್ಯಂಡ್ ಸ್ಮಾಲ್ ಆಗಿರುವಂತಹ ಈ ಒಂದು pure A D stone necklace. Guys, ನಾನು ಏನು ಹೇಳ್ತೀನಿ ಪ್ಯೂರ್ ಏಡಿ ಸ್ಟೋನ್ ಅಂತ, ಸೊ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ, ನಿಮಗೆ ಒಂದೇ ಒಂದು ಸಿಂಗಲ್ ಸ್ಟೋನ್ ಕಲರ್ ಹೋದರೂ ಕೂಡ ನೀವು ಶಾಪ್ ಹತ್ರ ತೊಗೊಂಬರ್ಬೋದು. ಅಥವಾ ಆನ್ಲೈನಲ್ಲಿ ತೊಗೊಂಡಿದ್ದೀವಿ, ದೂರ ಇದೆ, ನಾವು ಶಾಪಿಗೆ ಬರೋಕ್ಕಾಗಲ್ಲ ಅಂದರೆ ನೀವು ಆನ್ಲೈನಲ್ಲಿ ಕೂಡ ನಾನು ವಿತ್ ಶಿಪ್ಪಿಂಗ್ ಚಾರ್ಜಸ್ನ ಕೊಟ್ಟು ಒಂದು ಡಬಲ್ ಅಮೌಂಟ್ನ ರಿಟರ್ನ್ ಮಾಡಿಬಿಡ್ತೀನಿ. Because ತುಂಬ ಜನ ಪ್ಯೂರ್ ಅಂತ ಹೇಳ್ಬಿಟ್ಟು ಸುಮ್ಮನೆ ವೈಟ್ ಕಲರ್ದೇನೋ ಬೀಡ್ಸ್ ಥರ ಕೊಟ್ಬಿಡ್ತಾರೆ, ಬಟ್ ಅದು ಚೆನ್ನಾಗಿರಲ್ಲ. ಬಟ್ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಪ್ಯೂರ್ ಅಂದರೆ ಪ್ಯೂರ್ ಕ್ರಿಸ್ಟಲ್ ಇರುತ್ತೆ ಆ್ಯಂಡ್ ಪ್ಯೂರ್ ಸ್ಟೋನ್ಸ್ ಕೂಡ ಇರುತ್ತೆ. ಇದೆಲ್ಲ ಪ್ಯೂರ್ ಸ್ಟೋನ್ಸು, ಯಾವುದು ಕೂಡ ಬ್ಲ್ಯಾಕ್ ಆಗಲ್ಲ. ಪ್ರೈಸು ಸೆವೆನ್ ಫಿಫ್ಟಿ ರುಪೀಸ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಕ್ರಿಸ್ಟಲ್ಲು ಮತ್ತು ಸ್ಟೋನ್ ಎರಡೂ ಕೂಡ ಮಿಕ್ಸಲ್ಲಿರುವಂತಹ ಒಂದು necklace, ಗ್ರೀನ್ ಬೀಡ್ಸ್ necklace ಇದು, ಸಾರಿ ಗ್ರೀನ್ ಕ್ರಿಸ್ಟಲ್ necklace ತುಂಬ ಚೆನ್ನಾಗಿದೆ. ಸೊ ತುಂಬ ಜನ ಕೇಳ್ತಾ ಇದ್ದಂಥ ಒಂದು ರಿಕ್ವೆಸ್ಟೆಡ್ necklace ಅಂತಲೇ ಹೇಳ್ಬೋದು. ಇದು ತುಂಬ ಜನ ಕೇಳ್ತಾ ಇದ್ರಿ ಮ್ಯಾಮ್ ಗ್ರೀನಲ್ಲಿ ತರಿಸ್ಕೊಡಿ ಅಂತ ಹೇಳ್ಬಿಟ್ಟು. ಕ್ಯೂಟ್ ಆಗಿ ಸಿಂಪಲ್ ಆಗಿ ಸೂಪರ್ ಆಗಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಏಯ್ಟ್ ನೈಂಟಿ ನೈನ್ ರುಪೀಸ್, ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಆಲ್ ಓವರ್ ಕರ್ನಾಟಕ ಕೂಡ ನಿಮಗೆ ಫ್ರೀ ಶಿಪ್ಪಿಂಗ್ ಏನೇ ಇರುತ್ತೆ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಲಕ್ಷ್ಮಿ necklace. ಈ ಲಕ್ಷ್ಮಿ necklace ಅಂದರೆ ತುಂಬಾ ಟ್ರೆಂಡಿಂಗಲ್ಲಿರುವಂಥ ಒಂದು necklace ಅಂತಲೇ ಹೇಳ್ಬೋದು. ನಾನು ಎಷ್ಟು ಸಲ ಸ್ಟಾಕ್ನ ತರಿಸಿದ್ರು ಕೂಡ ಅಷ್ಟೇ ಬೇಗ ಸೋಲ್ಡ್ ಔಟ್ ಆಗುತ್ತೆ, ಮತ್ತು ನಾನು ರೀಸ್ಟಾಕ್ ಮಾಡಿಸ್ತಾನೆ ಇರ್ತೀನಿ. ಬಟ್ ಈ ಸಲ ನನಗೆ ರೀಸ್ಟಾಕಿಗೆ ಜಾಸ್ತಿ ಕಲೆಕ್ಷನ್ ಸಿಗಲಿಲ್ಲ. ಇದರಲ್ಲಿ ಜಸ್ಟ್ ಫೋರ್ ಪೀಸಸ್ ಅಷ್ಟೇ ಸಿಕ್ಕಿರೋದು. ಹಾಗಾಗಿ ನಾನು ಇದನ್ನು ಯಾವುದು ಇನ್ಸ್ಟಾಗ್ರಾಮ್ಗೆ ಅಪ್ಡೇಟ್ ಮಾಡಿಲ್ಲ, ಯೂಟ್ಯೂಬಿಗೆ ಮಾತ್ರ ಮಾಡಿದ್ದೀನಿ. ತುಂಬ ಜನ ಯೂಟ್ಯೂಬಲ್ಲಿ ಬಂದವರು ಕೇಳ್ತೀರಾ ಯಾಕೆ ಬೇಗ ಸೋಲ್ಡ್ ಔಟ್ ಆಗುತ್ತೆ ಅಂತ. ಹಾಗಾಗಿ price six eighty. And next one ಬಂದ್ಬಿಟ್ಟು ಈ ಒಂದು ಪಾಲಕ ಡಿಸೈನ್ ಹಾರಮ್. ಇದು ತುಂಬ ಜನ ನೋಡಿರ್ತೀರ. ಸುಮಾರು ಒಂದು four to five months back ಒಂದು ಸಿಂಗಲ್ ಪೀಸ್ ಹಾರಮ್ನ ತಂದು ನಾನು ತೋರಿಸಿದ್ದೆ.
ಬಟ್ ಅವಾಗ ಸೋಲ್ಡ್ ಔಟ್ ಆಗ್ಬಿಟ್ಟಿತ್ತು ಅಂತ ಸಿಕ್ಕಾಪಟ್ಟೆ ಜನ ಮತ್ತೆ ಯಾವಾಗ ತರಿಸ್ತೀರ ಅಂತ ಕೇಳ್ತಾ ಇದ್ರಿ. ಎಸ್, ಈಗ ಫೈನಲ್ ರೀಸ್ಟಾಕ್ ಆಗಿದೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ long haram ಇದು. ಅಂಡ್ this beautiful ಆಗಿರುವಂಥ ಈ ಒಂದು ಹಾರಂ ಪ್ರೈಸ್ ಬಂದ್ಬಿಟ್ಟು ಸಿಕ್ಸ್ ನೈಂಟಿ ನೈನ್ ರುಪೀಸ್, ಆರುನೂರ ತೊಂಬತ್ತೊಂಬತ್ತು ರೂಪಾಯಿ. ಫ್ರೀ ಶಿಪ್ಪಿಂಗ್ ಇರುತ್ತೆ. All over Karnataka free shipping ಇರುತ್ತೆ. ಯಾವುದೇ ಹಳ್ಳಿ ಆಗಲಿ, ಯಾವುದೇ ಸಿಟಿ ಆಗಲಿ, ಎಲ್ಲ ಕಡೆನೂ ಡೆಲಿವರಿ ಅವೈಲಬಲ್ ಇದೆ ಗೈಸ್. ಯಾರಿಗೂ ಕೂಡ ಒಂದು ಹಳ್ಳಿ ಇದೆ ಬರಲ್ವಾ, ಆ ಥರ ಎಲ್ಲ ಏನೂ ಇಲ್ಲ, ಎಲ್ಲ ಕಡೆ ಕೂಡ ಇದು ಬರುತ್ತೆ. ಅಂಡ್ ಇನ್ನು ನೆಕ್ಸ್ಟ್ ಜುವೆಲಿ ನೋಡಂಗಿದ್ರೆ ತುಂಬಾ ಜನ ನಾನ್ ಐಡಲ್ಲಿ ಗ್ರೀನ್ ಬೀಡ್ಸ್ನ ಕೇಳ್ತಾ ಇದ್ರಿ ಅಲ್ವಾ? ಸೊ ನೀವು ಇಲ್ಲಿ ನೋಡ್ಬೋದು, ನಾನ್ ಐಡಲ್ಲಿ ನಿಮಗೆ ಪಿಕಾಕ್ ಡಿಸೈನ್ ಅಲ್ಲಿ ಗ್ರೀನ್ ಅಂದ್ರೆ ಮಿಂಟ್ ಗ್ರೀನ್ ಅಲ್ಲಿ, ಡಾರ್ಕ್ ಗ್ರೀನ್ ಅಲ್ಲ ಇದು, ಮಿಂಟ್ ಗ್ರೀನ್ ಅಲ್ಲಿ ನಿಮಗೆ ಈ ಒಂದು ಜುವೆಲ್ರಿ ಬಂದಿದೆ. ತುಂಬಾ ಚೆನ್ನಾಗಿದೆ, ತುಂಬಾ ಪ್ರಿಟಿಯಾಗಿ, ತುಂಬಾ ಕ್ಯೂಟ್ ಆಗಿದೆ ಅಂತಾನೆ ಹೇಳ್ಬೋದು. ಅಂಡ್ ಇದು ಸ್ವಲ್ಪ ಲೆಂತ್ ಕೂಡ ಜಾಸ್ತಿ ಬರುತ್ತೆ ಬೇರೆದಕ್ಕಿಂತ. ಲೆಂತ್ ಇದು ತರ್ಟಿ ಇಂಚಸ್ ವರೆಗೂ ಲೆಂತ್ ಬರುತ್ತೆ. ಟ್ವೆಂಟಿ ಏಟ್ ಇದೆ, ಟ್ವೆಂಟಿ ತರ್ಟಿ ಇಂಚಸ್ ವರೆಗೂ ಲೆಂತ್ ಬರುತ್ತೆ ಗೈಸ್. ಅಷ್ಟು ಲೆಂತ್ ನೀವು ಅಡ್ಜಸ್ಟಬಲ್ ಮಾಡ್ಕೋಬಹುದು. ರೆಗ್ಯುಲರ್ ಪ್ರೈಸ್ ಬಂದು ನಿಮಗೆ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಆಗುತ್ತೆ. ಬಟ್ ನಾನು ಆಫರ್ ಪ್ರೈಸ್ ಅಂತ ಹೇಳ್ಬಿಟ್ಟು ಜಸ್ಟ್ ನೈನ್ ಫಿಫ್ಟಿ ರುಪೀಸ್, ಒಂಬೈನೂರ ಐವತ್ತು ರೂಪಾಯಿಗೆ ಈ ಒಂದು ಬ್ಯೂಟಿಫುಲ್ ಹಾರನ ಕೊಡ್ತಾ ಇದ್ದೀನಿ. ಇದು ಕೂಡ ನಿಮಗೆ ಪ್ಯೂರ್ ಕ್ರಿಸ್ಟಲನ್ನೇ ಆಗಿರುತ್ತೆ. ಅಂಡ್ ಒನ್ ಮೋರ್ ಬ್ಯೂಟಿಫುಲ್ ಆಗಿರುವಂತಹ ಮಿಂಟ್ ಕಲರ್ ಹಾರ. ಸೊ ಇದು ತ್ರೀ ಲೇಯರ್ಸ್ ಅಲ್ಲಿ ಬರುವಂಥದ್ದು. ನೀವು ಆಲ್ರೆಡಿ ಈ ಒಂದು ಪ್ಯಾಟರ್ನ್ ಗೋಲ್ಡ್ ಅಲ್ಲಿ ನೋಡಿರ್ತೀರಾ, ಬಟ್ ತುಂಬಾ ಜನ ರಿಕ್ವೆಸ್ಟ್ ಮಾಡಿದ್ರು ನಿಮಗೆ ಬೀಡ್ಸ್ ಅಲ್ಲಿ ಬೇಕು ಅಂತ. ಸೊ ನಿಮ್ಮ ಒಂದು ರಿಕ್ವೈರ್ಮೆಂಟ್ನ ನಾನು ಫುಲ್ಫಿಲ್ ಮಾಡಿದ್ದೀನಿ. ಸೊ ಬೀಡ್ಸ್ ಅಲ್ಲಿ ತ್ರೀ ಲೇಯರ್ ಅಲ್ಲಿ ಮಿಂಟ್ ಅಂಡ್ ಗೋಲ್ಡ್ ಮಿಕ್ಸ್ ಆಗಿ ನಾನು ಈ ಒಂದು ಹಾರಮ್ನ ತಂದಿದ್ದೀನಿ. ತುಂಬಾ ಚೆನ್ನಾಗಿದೆ, ತುಂಬಾ ಪ್ರಿಟಿ ಆಗಿದೆ. ಇಯರಿಂಗ್ಸ್ ಮತ್ತೆ ಪೆಂಡೆಂಟ್ ತುಂಬಾ ಚೆನ್ನಾಗಿದೆ. ಪ್ರೈಸ್ ಬಂದ್ಬಿಟ್ಟು ನಿಮಗೆ ಏಯ್ಟ್ ನೈಂಟಿ ನೈನ್ ರುಪೀಸ್ ಆಗುತ್ತೆ. ಪ್ಯೂರ್ ಏಡಿ ಸ್ಟೋನಲ್ಲೇ ನಿಮಗೆ ಪ್ಯೂರ್ ಏಡಿ ಸ್ಟೋನಲ್ಲಿ ಕಾಂಬೋ ಬೇಕು ಅಂತ ಅಂದರೆ ಈ ಒಂದು ಹಾರಂ ಕಾಂಬೋನ ನೋಡ್ಬೋದು. ಸಕ್ಕದಾಗಿದೆ ನಿಜವಾಗೂ, ತುಂಬಾ ಪ್ರೀಮಿಯಂ ಕ್ವಾಲಿಟಿ ಇದೆ. ಎಲ್ಲ ಕೂಡ ಪ್ಯೂರ್ ಪ್ಯೂರ್ ಸ್ಟೋನ್ಸ್ ಬರುತ್ತೆ ಗೈಸ್. ನಾನು ಪ್ರೈಸ್ ಹೇಳ್ಬಿಡ್ತೀನಿ ನಿಮಗೆ. ಫುಲ್ಲು ನಮಗೆ ಈ ಸೆಟ್ಟು ನಮಗೆ ಕಾಂಬೋದಲ್ಲಿ ಬೇಕು ಅಂತ ಹೇಳಿದ್ರೆ ಪ್ರೈಸ್ ಬಂದ್ಬಿಟ್ಟು two thousand two hundred rupees ಆಗುತ್ತೆ, ಎರಡು ಸಾವಿರದ ಇನ್ನೂರು ರೂಪಾಯಿ. ಬಟ್ ನಮಗೆ ಫುಲ್ ಕಾಂಬೋ ಬೇಡ, necklace ಮಾತ್ರ ಬೇಕು ಅಂದರೆ ಒನ್ ತೌಸಂಡ್ ಫಿಫ್ಟಿ ರುಪೀಸ್, ಸಾವಿರದ ಐವತ್ತು ರೂಪಾಯಿ ಬರೀ necklace ವಿತ್ ಇಯರಿಂಗ್ಸ್ ಆಗುತ್ತೆ. Thousand three hundred rupees long haram with earrings ಆಗುತ್ತೆ. ನಿಮ್ಗೆ ಯಾವ್ದು ಬೇಕು ನೀವು ಅದನ್ನು ಚೂಸ್ ಮಾಡ್ಕೋಬೋದು. ಆ್ಯಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಆ, ಈ ಒಂದು combo set ಮ್ಯಾಟಲ್ಲಿ ಬರುವಂಥದ್ದು. ಬಾಲ್ ಚೈನಲ್ಲಿ ಏನು ಬರುತ್ತಲ್ವಾ, ಆ ಥರ ಮ್ಯಾಟ್ ಫಿನಿಶಲ್ಲಿ ಬಂದಿರುವಂಥ ಒಂದು combo set ತುಂಬಾ ಚೆನ್ನಾಗಿದೆ, ತುಂಬಾ ಸಿಂಪಲ್ ಆಗಿದೆ. ತುಂಬಾ ಜನ ರಿಕ್ವೆಸ್ಟ್ ಮಾಡ್ತಿದ್ರಿ, ಸೊ ಈ ಥರ ಒಂದು ತರ್ಸ್ಕೊಡಿ ತರ್ಸ್ಕೊಡಿ ಅಂತ ಹೇಳ್ಬಿಟ್ಟು. ಈ ಥರ ಬಾಲ್ ಚೈನ್ ಸೆಟ್ಗಳಂತೂ ಬೇಗ ಬೇಗ ಮೂವ್ ಆಗ್ತಾ ಇರುತ್ತೆ, because ಇದು ತುಂಬಾನೇ ಬಜೆಟ್ ಫ್ರೆಂಡ್ಲಿ, ಹಾಗೆ ಕ್ವಾಲಿಟಿ ವೈಸ್ ಕೂಡ ತುಂಬಾ ಚೆನ್ನಾಗಿರುತ್ತೆ ಹಾಗಾಗಿ. ಅಂಡ್ ಈ ಒಂದು ಹಾರಂ ಪ್ರೈಸ್ ಬಂದ್ಬಿಟ್ಟು ನಿಮಗೆ, sorry, combo price eight ninety nine rupees, ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಸೊ ಅದರಲ್ಲ ಇನ್ನೊಂದು ಪ್ಯಾಟರ್ನ್ ನಿಮಗೆ ಲೈಕ್ ಗ್ರ್ಯಾಂಡ್ ಆಗಿ ಸಿಂಪಲ್ ಆಗಿರಬೇಕು, ಬಟ್ ಗ್ರ್ಯಾಂಡಾಗಿ ಕಾಣಿಸ್ಬೇಕು ಅಂತಂದ್ರೆ ಯುನೀಕಲ್ಲಿ ಇದೊಂದು ನೋಡ್ಬೋದು. ಇವಾಗ ಮುಂಚೆ ಏನು ನೋಡಿದ್ರಲ್ವ, ಸೇಮ್ ಸೆಟ್ಟು, ಬಟ್ ಪೆಂಡೆಂಟ್ ಮಾತ್ರ ಡಿಫ್ರೆನ್ಸ್ ಬರುತ್ತೆ. ಇದನ್ನು ಕೂಡ ತುಂಬಾನೇ ಚೆನ್ನಾಗಿದೆ. ಅಂಡ್ ಇಯರಿಂಗ್ಸ್ ಕೂಡ ಸ್ವಲ್ಪ ಡಿಫ್ರೆನ್ಸ್ ಅನ್ನೇ ಬರುತ್ತೆ. ಲಕ್ಷ್ಮಿ ಇಯರಿಂಗ್ಸು, ಅದಕ್ಕೂ ಇದಕ್ಕೂ ಏನೂ ಡಿಫ್ರೆನ್ಸ್ ಬರಲ್ಲ. ಪ್ರೈಸ್ ಸೇಮನೇ ಬರುತ್ತೆ, eight ninety nine rupees, but ಡಿಸೈನಲ್ಲಿ ಸ್ವಲ್ಪ ಮಾತ್ರ ವ್ಯತ್ಯಾಸ ಬರುತ್ತೆ. ಸೊ ನಿಮಗೆ ನೋಡಿ ನಿಮ್ಗೆ ಯಾವ್ದು ಬೇಕು, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ, ನೀವು ಅದನ್ನ ನೋಡಿ ಪರ್ಚೇಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ. ಆ್ಯಂಡ್ ನೆಕ್ಸ್ಟ್ ನಿಮಗೆ ಫುಲ್ ಗೋಲ್ಡ್ ಜೊತೆಗೆ ಸ್ವಲ್ಪ ನಮಗೆ ಕ್ರಿಸ್ಟಲ್ ಆ್ಯಡ್ ಆಗಿರೋ ಥರದ್ದು ಬೇಕು ಮ್ಯಾಮ್, ಫುಲ್ ಗೋಲ್ಡ್ ತರ ಬೇಡ ಅಂತ ಇಷ್ಟಪಡೋರು ಈ ಮಲ್ಟಿ ಕಲರ್ ಇಯರಿಂಗ್ಸ್ ಮತ್ತೆ ಮಲ್ಟಿ ಕಲರ್ ಪೆಂಡೆಂಟ್ ಬಂದಿರೋಂಥ ಈ ಒಂದು ಹಾರಮ್ನ ನೋಡ್ಬೋದು. ತುಂಬಾ ಚೆನ್ನಾಗಿದೆ ಈ ಕಾಂಬೋ ಅಂತೂ. ಸೊ ಅದಕ್ಕೆ ನಿಮಗೆ ಸ್ವಲ್ಪ ಯೂನಿಕ್ ಆಗಿರುವಂಥ ಇಯರಿಂಗ್ಸ್ ಕೂಡ ಬರುತ್ತೆ. ಅದು ನಿಮಗೆ ಲಕ್ಷ್ಮಿ ಇಯರಿಂಗ್ಸ್ ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ. ಇಯರಿಂಗ್ಸ್ ಕೂಡ ತುಂಬಾ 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 ಸಕ್ಕದಾಗಿದೆ ಅಂತಾನೆ ಹೇಳ್ಬೋದು. ಅಂಡ್ ಕ್ವಾಲಿಟಿ ವೈಸ್ ಏನ್ ಬರುತ್ತೆ, ನೀವು ಇದಕ್ಕಿಂತ ಮುಂಚೆ ಏನಾರ ನೋಡಿದ್ರೆ ಅದೇ ತರನೇ ಬರುತ್ತೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ just rupees eight ninety nine rupees. ಇದು ಕೂಡ ಸೇಮ್ ಪ್ರೈಸ್ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ.